ನೋಡಿ, ನಿಮ್ಮ ನೋವು ಸಂಕಟ ನನಗೆ ಅರ್ಥ ಆಗುತ್ತೆ. ನೀವು ನಿಮ್ಮ ಅಣ್ಣನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೀರಾ. ಆದರೆ ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ಬೊಬ್ಬರು ಕಾಣೆಯಾಗಿದ್ದಾರೆ. ಅರ್ಧದಷ್ಟು ಹಳ್ಳಿ ಕಾಣೆಯಾಗಿದೆ. ಅವರೆಲ್ರಿಗೂ ನಾನು ಸಮಾಧಾನ ಹೇಳಬೇಕಾಗಿದೆ. ಸಮಾಧಾನ ಮಾಡಬೇಕು ಅಂತಂದರೆ ಸಮಸ್ಯೆಯ ಮೂಲ ಏನು ಅಂತ ತಿಳ್ಕೋಬೇಕು. ಹಾಗೆ ತಿಳ್ಕೊಳ್ಳದೆ ನಾವು ಪರಿಹಾರ ಕೊಡೋದಕ್ಕೆ ಸಾಧ್ಯ ಇಲ್ಲ.
ನೀವೆಲ್ಲ ಸ್ವಲ್ಪ ತಾಳ್ಮೆಯಿಂದ ಬುದ್ಧಿಗಳಿಗೆ ಸಹಕರಿಸಲೇಬೇಕು.
ಅದು ಅಲ್ಲದೆ ಇದು ಸಾಮಾನ್ಯ ಸಮಸ್ಯೆನಾ? ಮನುಷ್ಯ ಆತ್ಮ ಬೇರೆ ಅಲ್ಲ, ಯಾವುದೋ ನಾಗಕನ್ಯಾ ಆತ್ಮ ಬೇರೆ. ಇದಕ್ಕೆ ಪರಿಹಾರ ಕೊಡೋದಕ್ಕೆ ಬೇರೆ ರೀತಿನೇ ಇರಬೇಕಲ್ವಾ?
ರಾಮಯ್ಯನವರೇ, ದಯವಿಟ್ಟು ನೀವು ಸ್ವಲ್ಪ ಸುಮ್ಮನೆ ಇದ್ರೆ ಮುಂದೆ ಏನು ಮಾಡಬೇಕು ಅಂತ ಬುದ್ಧಿಗಳೇ ಹೇಳ್ತಾರೆ.
ಬುದ್ಧಿಗಳೇ, ನೀವು ಅವನ ಮಾತನ್ನು ಕೇಳಬೇಡಿ. ನಿಮ್ಮ ಪರಿಹಾರ ನೀವು ಹೇಳಿ, ಇವ್ರಿಗೇನು ತಿಳಿಯುತ್ತೆ?
ನೋಡಿ, ನಿಮಗೆಲ್ಲ ಅವಸರ ಆಗ್ತಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ನಾನು ಕೆಲಸ ಮಾಡೋ ರೀತಿಯೇ ಇದು. ತಾಳ್ಮೆ ಇದ್ದರಷ್ಟೇ ಕಾರ್ಯದಲ್ಲಿ ಸಫಲ ಆಗೋದಕ್ಕೆ ಸಾಧ್ಯ. ಅವಸರದಿಂದ ಅಪಾಯ ಆಗೋದೇ ಹೆಚ್ಚು. ಸರಿ, ಈಗ ಈ ಗ್ರಂಥದಲ್ಲಿ ಮುಂದೇನಿದೆ ಅನ್ನೋದನ್ನು ಓದ್ತೀನಿ.
ಬುದ್ಧಿಗಳೇ, ಜೋರಾಗೆ ಓದಿ, ಅದೇನು ಕತೆ ತಿಳ್ಕೊಂಡೇ ಬಿಡೋಣ.
ಆಗಲಿ ತಾಯಿ.
ನಾನು ಯಾರು ಎನ್ನುವುದು ನಿನಗೆ ತಿಳಿದೇ ಇಲ್ಲವಲ್ಲ ಚಿತ್ರಾಂಗದ.
ನನ್ನ ಮನಸ್ಸನ್ನು ಕದ್ದ ಚಂದುಳ್ಳಿ, ಬಾಹುಬಂಧನದಲ್ಲಿ ಸೋಲುವಂತೆ ಮಾಡಿರುವ ರಸಿಕರ ರಾಣಿಯೆಂದಷ್ಟೇ ಗೊತ್ತು. ಇದಕ್ಕಿಂತ ಇನ್ನೇನು ತಿಳಿದುಕೊಳ್ಳಬೇಕು ಹೇಳು?
ನನ್ನ ನಿವಾಸ ಎಲ್ಲಿದೆ ಗೊತ್ತೇ?
ಇಲ್ಲ, ನಿನಗೆ ನನ್ನ ನಿವಾಸವೂ ಗೊತ್ತಿಲ್ಲವಲ್ಲ?
ನೀನು ಭೂಲೋಕದ ವ್ಯಕ್ತಿ ಚಿತ್ರಾಂಗದ, ಆದರೆ ನಾನು
ನೀನು ದೇವಲೋಕದ ಅಪ್ಸರೆ ಎಂದು ಮೊದಲನೇ ದಿನವೇ ಊಹಿಸಿದ್ದೆ. ಅದೀಗ ನಿಜವಾಗುತ್ತಿದೆ.
ಚಿತ್ರಾಂಗದ, ನಾನು ಹೇಳುವುದನ್ನು ಕೇಳು. ಇದು ತುಂಬಾನೇ ಗಂಭೀರವಾದ ವಿಷಯ.
ಹಾಗಿದ್ದರೆ ಗಂಭೀರವಾಗಿ ಕೈಕಟ್ಟಿ ಕೇಳುತ್ತೇನೆ, ಹೇಳು.
ನಾನು ಭೂಲೋಕದ ಕನ್ಯೆಯೇ ಅಲ್ಲ, ನನ್ನದು ನಾಗಲೋಕ.